Audio Jungle.
ಮೊಟ್ಟ ಮೊದಲು ಎಮ್ ಎ ಪ್ರಾರಂಭ ಆದ ಬ್ಯಾಚ್ಗೆ ಅದು ಹನ್ನೊಂದು ಹನ್ನೆರಡು ಜನ ಇದ್ದರು. ಅವರಲ್ಲಿ ಕುವೆಂಪು ಅವರು ಇನ್ನೂ ಬಂದಿರಲಿಲ್ಲ. ಅವರು ಸೈಕಾಲಜಿಗೆ ಹೋಗಬೇಕು ಅಂತ ಸಿದ್ಧ ಅವರು, ಅಥವಾ ಫಿಲಾಸಫಿ ಎಮ್ ಎಗೆ ಹೋಗ್ಬೇಕು ಅಂತ ಇದ್ದರು. ಎಂತೆಂಥ ಗುರುಗಳು ಆ ಕಾಲದಲ್ಲಿದ್ದರು ಅಂತಂದರೆ, ಎ ಆರ್ ಕೃಷ್ಣಶಾಸ್ತ್ರಿಗಳು, ಎ ಆರ್ ಕೃಷ್ಣ ಬಿ ಎಂ ಶ್ರೀಕಂಠಯ್ಯನವರು, ಅವರು ಹೇಳಿದರು, ಈ ಹುಡುಗ ಕನ್ನಡಕ್ಕೆ ಬಂದರೆ ಕನ್ನಡಕ್ಕೆ ಒಂದು ದೊಡ್ಡ ತೇಜಸ್ಸು ಬರುತ್ತೆ, ವೈಭವ ಬರುತ್ತೆ ಅಂತ. ಆದ್ದರಿಂದ ಕೃಷ್ಣಶಾಸ್ತ್ರಿಗಳು ಸೆಂಟ್ರಲ್ ಕಾಲೇಜಿಂದ ಪ್ರಬುದ್ಧ ಕರ್ನಾಟಕ ಪ್ರಾರಂಭ ಮಾಡಿ ಮಹಾರಾಜ ಕಾಲೇಜ್ಗೆ ಹೋದ್ಮೇಲೆ ಅವರು ಅಟೆಂಡೆನ್ಸ್ ತಗೊಳ್ತಾ ಇದ್ದರು. ಅಟೆಂಡೆನ್ಸ್ ತಗೊಳ್ಬೇಕಾದ್ರೆ ಮೇಷ್ಟ್ರು, ನಾವೆಲ್ಲ ಮೇಷ್ಟ್ರುಗಳು ತಲೆ ತಗ್ಗಿಸ್ಕೊಂಡು ಇಂಥದ್ದು ಹೆಸರೆಲ್ಲ ಹೊಡೆದು, ಕೆ ವಿ ಪುಟ್ಟಪ್ಪ ಬಂದಾಗ ತಲೆ ಎತ್ತಿ ನೋಡಿದರು. ಅದನ್ನು ವರ್ಣಿಸಿದ್ದಾರೆ. ಒಬ್ಬ ಗುರು ರೀ, ಗುರು ಶಿಷ್ಯನ ಬಗ್ಗೆ ಬರೀತಾರೆ. ನಾನು ತ ಕನ್ನಡಕ್ಕೆ ಕಡೆಗೆ ಅವರು ತೇಜಸ್ಸನ್ನು ತಂದುಕೊಟ್ಟಿದ್ದು ಮಾತ್ರ ಅಲ್ಲ, ತೇಜಸ್ವಿನೇ ನಮ್ಮ ಕನ್ನಡಕ್ಕೆ ಕೊಟ್ಟರು ಮಗನಾಗಿ ಅಂತ. ತಂದೆ ಮಗ ಇಬ್ಬರೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ಗೌರವ ಕನ್ನಡದಲ್ಲಿ ಇಬ್ಬರಿಗಿದೆ. ಡಿ ವಿ ಗುಂಡಪ್ಪನವರು, ಅವರ ಮಗ ಬಿ ಜಿ ಎಲ್ ಸ್ವಾಮಿ ಅವ್ರಿಗೂ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಇಬ್ಬರಿಗೂ ಬಂದಿದೆ. ಹಾಗೆ ಕುವೆಂಪು ಅವ್ರಿಗೂ ನಮ್ಮ ತೇಜಸ್ವಿ ಪೂರ್ಣಚಂದ್ರ ತೇಜಸ್ವಿ.
ಆದ್ದರಿಂದ ನಮ್ಮ ರಾಮು ಅವರು ಏನು ಈ ನಿರ್ಧಾರ ತಗೊಂಡಿದ್ದಾರೆ, ಇದಕ್ಕೆ ಸಂಪೂರ್ಣ ರಾಜಕೀಯ ಸಾಹಿತಿಗಳು ಎಲ್ಲರೂ ನಾವು ರಾಮಣ್ಣನ ಜೊತೆ ಇರ್ತೀವಿ. ರಾಮಣ್ಣವರು ಏನೇ ಕಾರ್ಯಕ್ರಮ ಕೈಗೊಂಡ್ರೆ ಅವರಿಗೆ ನಾವು ಕೈ ಬಲಪಡಿಸೋಕೆ ನಾವೆಲ್ಲರೂ ಸೇರಿ ಅವ್ರಿಗೆ ಮಾಡ್ತೀವಿ. ಯಾಕಂದರೆ ಇಷ್ಟು ರೀತಿ ಯಾರು ತಗೊತಾರೆ, ಯಾಕಂದರೆ ಸಾ ಒಂದು ಹೆಸರು ತಗೊಳಕ್ಕೇನೋ ಹೋಗ್ತೀವಿ ಅಂದರೆ ಯಾರನ್ನ ಬದುಕಿದ್ರೆ ಅವ್ರ ಮುಂದೆ ಮಾಡ್ಕೊಂಡು ಹೆಸರು ತಗೊತೀವಿ. ಕುವೆಂಪು ಅವರು ಸತ್ತು ಎಷ್ಟು ವರ್ಷಗಳಾಗಿದೆ, ಆದರೆ ಇವತ್ತು ನಮ್ಮ ರಾಮಣ್ಣವರು ಇದನ್ನು ತಗೊಂಡು ಡೆಲ್ಲಿಯಲ್ಲಿ ಇದು ಪ್ರೋಗ್ರಾಮ್ ಮಾಡ್ತಾ ಇರೋದು, ಬೆಂಗಳೂರಿನಲ್ಲ. ಆದ್ದರಿಂದ ನೀವು ಮಾಧ್ಯಮಗಳಲ್ಲಿ ಈ ಟ್ರಸ್ಟ್ ಏನು ಕೈಗೊಂಡಿದೆ, ಯಾರ್ಯಾರು ಬರ್ತಾ ಇದ್ದಾರೆ, ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಎಲ್ಲರಿಗೂ ಕೊಡ್ತಾ ಬರ್ತಿದ್ದಾರೆ ಭಾರತ ರತ್ನನ. ಇವಾಗ ಈ ನಾವೆಲ್ಲ ಒತ್ತಾಯ ಮಾಡೋದು ನಮ್ಮ ಸಿ ಸೋಮಶೇಖರ್ ಹೇಳ್ದಂಗೆ ನಿಜವಾಗ್ಲೂ ಶಿವ ಶಿವಕುಮಾರ್ ಸ್ವಾಮೀಜಿಯವರಿಗೆ ಮತ್ತು ನಮ್ಮ ಕುವೆಂಪು ಅವರಿಗೆ ಇದರಲ್ಲಿ ಕೊಡೋದ್ರಲ್ಲಿ ನಿಜವಾಗ್ಲೂ ಒಳ್ಳೆಯ ಹೆಸರು ಬರುತ್ತೆ. ನಮ್ಮ ರಾಮಣ್ಣವರು ಈ ಟ್ರಸ್ಟ್ ಮುಖಾಂತರ ಏನು ನಿರ್ಧಾರಗಳು ತಗೊಂತಾರೆ ಅದಕ್ಕೆಲ್ಲ ಬದ್ಧರಾಗಿರ್ತೀವಿ. ತಮ್ಮ ಮಾಧ್ಯಮದಲ್ಲಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಈ ರಾಮವರು ಏನು ಕೈಗೊಂಡಿದ್ದಾರೆ ಇದಕ್ಕೆ ತುಂಬ ಪ್ರೋತ್ಸಾಹ ತಾವು ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ.
ರಸಋಷಿಗಳು, ಸಾಹಿತ್ಯ ತಪಸ್ವಿಗಳು ಕುವೆಂಪುರವರು. ಅವರ ಹೆಸರಿನ ವಿಶ್ವಮಾನವ ಕ್ಷೇತ್ರಾಭಿವೃದ್ಧಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನವರು ಒಂದು ವಿಶಿಷ್ಟ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಮೂಲ ಆಶಯ ಏನು ಅಂದರೆ, ಈ ಟ್ರಸ್ಟ್ನ ಮೂಲಕ ಅವರ ಸಾಹಿತ್ಯ, ಸಾಧನೆ, ವಿಚಾರಧಾರೆ, ಚಿಂತನೆಗಳನ್ನು ಜನಮಾನಸಕ್ಕೆ ಮುಟ್ಟಿಸುವುದರ ಜೊತೆಗೆ ಸಂಬಂಧಪಟ್ಟವರಿಗೆ ಒಂದು ಪ್ರಭಾವ, ಬಹಳ ಸಕಾರಾತ್ಮಕ ಪ್ರಭಾವವನ್ನು ಬೀರಿ ಅವರಿಗೆ ಯಾವ ಪ್ರಶಸ್ತಿ ಬರಬೇಕು ಅಂದರೆ ಭಾರತ ರತ್ನ ಪ್ರಶಸ್ತಿ ಬರಬೇಕು ಅನ್ನೋದು ನಮ್ಮ ಬೇಡಿಕೆ. ಇದಕ್ಕೆ ಮುಖ್ಯ ಸ್ಫೂರ್ತಿ ನನ್ನ ಗೆಳೆಯರಾದ ರಾಮು ಅವರು. ಅವರು ಕರ್ನಾಟಕ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ಬಹಳಷ್ಟು ಕ್ರಿಯಾಶೀಲ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮೆಲ್ಲರ ಗುರುಗಳು ಹಂಪಾನ ಅವರು, ನಾವೆಲ್ಲ ನಮ್ಮೆಲ್ಲರಿಗೂ ಮಾನಸಿಕ ಗುರುಗಳು, ಒಂದು ಪಿತೃ ಸ್ವಭಾವದ ಪ್ರೀತಿ ಮಾತೃವಾತ್ಸಲ್ಯ ನೀಡ್ತಾ ಇರ್ತಕ್ಕಂಥವರು ಅವರು ಇಲ್ಲಿ ಬಂದಿದ್ದಾರೆ. ಪ್ರಭಾಶಂಕರ್ ಅವರು ಹಿಂದಿ ತರ್ಜುಮೆ, ಹಿಂದಿ ಭಾಷೆಯಲ್ಲಿ ಬಹಳ ಪ್ರಭುತ್ವವನ್ನು ಹೊಂದಿರತಕ್ಕಂಥವರು. ಹಾಗೆ ನಮ್ಮ ನಾಗಣ್ಣನವರು ಮೈಸೂರಿನ ಯಾವುದೇ ಸಾಹಿತ್ಯ ಕಾರ್ಯಕ್ರಮ ಇದ್ದರೆ ಅದಕ್ಕೆ ನಾಗಣ್ಣನವರು ಅವಿಭಾಜ್ಯ ಅಂಗ ಆಗ್ತಾರೆ. ಸನ್ಮಾನ್ಯ ಹಿರಿಯ ಕಲಾವಿದರು ಆತ್ಮೀಯರಾದ ಮುನಿಯಪ್ಪನವರಿದ್ದಾರೆ, ನಮ್ಮ ಅನ್ನದಾನಯ್ಯನವರಿದ್ದಾರೆ ಮತ್ತು ಸನ್ಮಾನ್ಯ ಜಗದೀಶ್ ತಾವೆಲ್ಲ ಇದ್ದೀರಿ. ನಾನು ಒಂದು ನೆನಪನ್ನು ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಾನು ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದಾಗ ರಾಷ್ಟ್ರಕವಿ ಕುವೆಂಪುರವರ ರಾಮಾಯಣ ದರ್ಶನವನ್ನು ಹಿಂದಿಗೆ ಭಾಷಾಂತರಿಸಿ ಅದನ್ನು ಆಗಿನ ಪ್ರಧಾನಮಂತ್ರಿಗಳಾದ ವಾಜಪೇಯಿಯವರ ಮನೆ ಪಂಚವಟಿಯಲ್ಲಿ ಬಿಡುಗಡೆ ಮಾಡಿಸಿದ ಒಂದು ಸೌಭಾಗ್ಯ ನನ್ನ ಪಾಲಿಂದು. ಆಗ ನಾನು ಕನ್ನಡ ಸಂಸ್ಕೃತಿಯ ನಿರ್ದೇಶಕನಾಗಿದ್ದೆ. ಪ್ರಧಾನ ಗುರುದತ್ ಅವರು ಆ ರಾಮಾಯಣ ದರ್ಶನವನ್ನು ಹಿಂದಿಗೆ ತರ್ಜುಮೆ ಮಾಡಿದರು. ಎಸ್ ಎಂ ಕೃಷ್ಣ ಸಾಹೇಬರು ಅವಾಗ ಮುಖ್ಯಮಂತ್ರಿಗಳಾಗಿದ್ದರು. ಪಂಚವಟಿಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಅಂದಿನ ಅನೇಕ ಹಿರಿಯ ಗಣ್ಯರು, ವೀರಪ್ಪ ಮೊಯ್ಲಿಯವರು, ಅನಂತಕುಮಾರ್ ಅವರು, ದೊಡ್ಡ ದೊಡ್ಡ ಸಾಹಿತಿಗಳು ಮತ್ತು ರಾಜಕಾರಣಿಗಳೆಲ್ಲರೂ ಸೇರಿದರು. ಪಂಚವಟಿಯಲ್ಲಿ ಕಾರ್ಯಕ್ರಮ. ಅವತ್ತು ವಾಜಪೇಯಿಯವರು ಎಷ್ಟು ಸೊಗಸಾಗಿ ಕುವೆಂಪುರ ಬಗ್ಗೆ ಮಾತನಾಡಿದರು ಮತ್ತು ಪಂಚವಟಿ ಅನ್ನುವ ಆ ಅರ್ಥ ಏನಾಯಿತು, ಕುವೆಂಪು ಯಾವ ರಾಮಾಯಣ ದರ್ಶನ ಹೇಗಿತ್ತು ಅವರು ಓದ್ಕೊಂಡು ಬಂದಿದ್ದರು. ಎಷ್ಟು ಸೊಗಸಾಗಿ ಅಲ್ಲಿ ಅವರು ವ್ಯಾಖ್ಯಾನ ಮಾಡಿದ್ರು ಅಂದರೆ, ಅವರ ಪಂಚವಟಿಯನ್ನು ಆ ಪಂಚವಟಿಗೆ ಹೋಲಿಸ್ಕೊಂಡ್ರು. ಅವ್ರ ಮನೆ ಹೆಸರು ಪಂಚವಟಿ, ಪ್ರಧಾನಮಂತ್ರಿಗಳ ಮನೆಯ ಅಧಿಕೃತ ನಿವಾಸದ ಹೆಸರು ಪಂಚವಟಿ. ಹಾಗಾಗಿ ಆವಾಗ ಪ್ರಧಾನ ಗುರುದತ್ ಅವ್ರನ್ನ ಅವ್ರನ್ನೆಲ್ಲ ನಾವು ಕರ್ಕೊಂಡು ಪಂಚವಟಿಗೆ ಹೋಗಿ ಅಲ್ಲಿ ಹೀಗಾಗಿ ನನಗೊಂದು ರೀತಿಯ ನೈತಿಕವಾಗಿ ಈ ಸಭೆಯಲ್ಲಿ ಭಾಗವಹಿಸೋಕ್ಕೊಂದು ಅಧಿಕಾರವನ್ನು, ಒಂದು ಅವಕಾಶವನ್ನು ಗೆಳೆಯ ರಾಮು ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಸಮಾರಂಭದ ಸ್ವರೂಪಗಳ ಬಗ್ಗೆ ತಮಗೆ ಹೇಳಿದ್ದೇವೆ. ಈಗಾಗಲೇ ಬಹುಶಃ ಕುವೆಂಪುರವ್ರನ್ನ ಸ್ಮರಿಸಿಕೊಳ್ಳದೆ ಇರೋ ದಿನವೇ ಇಲ್ಲ ಯಾರೇ ಸಾಹಿತಿಗಳಾಗಲಿ. ಏಕೆಂದರೆ ಅವರ ಸಾಹಿತ್ಯ ಆಧ್ಯಾತ್ಮಿಕವಾಗಿತ್ತು, ನಿಸರ್ಗ ಪ್ರೇಮ ಇತ್ತು, ಮಾನವ ಪ್ರೇಮ ಇತ್ತು, ಎಲ್ಲಕ್ಕಿಂತ ಮಿಗಿಲಾಗಿ ಅಂತಃಸತ್ವದ ಒಂದು ಜೀವದ್ರವ್ಯ ಇತ್ತು ಅವರ ಸಾಹಿತ್ಯದಲ್ಲಿ. ಹೀಗಾಗಿ ಅವರ ಸಾಹಿತ್ಯ ಅದು ವಿಶ್ವ ಮಟ್ಟದಲ್ಲಿ ಹೋಲುವಂಥ ಸಾಹಿತ್ಯ. ನಾವು ಅನೇಕ ಸಂದರ್ಭದಲ್ಲಿ ಕೆಲವರಿಗೆ ಭಾರತ ರತ್ನ ಕೊಡಬೇಕು ಕೊಡಬೇಕು ಅಂತ ಹೇಳ್ತಾ ಇರ್ತೇವೆ. ನಮ್ಮ ಸಿದ್ಧಗಂಗೆ ಶಿವಕುಮಾರ್ ಮಹಾಸ್ವಾಮಿಗಳವರು ಭಾರತ ರತ್ನ ಕೊಡಬೇಕು ಅಂತ ಅನೇಕ ಸಲ ನಾವು ಅದರ ಬಗ್ಗೆ ಮಾತನಾಡಿದ್ವಿ. ಆಗನಿಸ್ತು ಅವರು ಭಾರತ ರತ್ನ ಅಲ್ಲ, ಭಾರತದ ರತ್ನ ಅಂಥೇಳಿ. ಹಾಗೆ ನಮ್ಮ ಕುವೆಂಪುರವರು ಭಾರತ ರತ್ನ ಕೊಟ್ಟರೆ ಅವರು ಭಾರತದ ರತ್ನ ಅಲ್ಲ, ವಿಶ್ವರತ್ನ ಆಗ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಅವರ ಸಾಧನೆಯ ಇಣುಕು ನೋಟವನ್ನು ಪ್ರಮುಖವಾಗಿ ಯಾರು ಅದನ್ನು ಪಡ್ಕೊಳ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಾರಂಭಕ್ಕೆ ಬರ್ತಾ ಇದ್ದಾರೆ. ಆದಿಚುಂಚನಗಿರಿಯ ಪರಮ ಪೂಜ್ಯರಾದಂತಹ ಸಾಹಿತ್ಯ ಪೋಷಕರಾದ ನಿರ್ಮಲಾನಂದ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ನಂಜಾವಧೂತ ಮಹಾಸ್ವಾಮೀಜಿಯವರು, ಮುಕ್ತಿದಾನಂದ ಸ್ವಾಮೀಜಿಯವರು, ಬಸವಮೂರ್ತಿ ಮಾದಾರ್ಚನ್ಯವರು, ವಿಶೇಷವಾಗಿ ಈ ಸಮಾರಂಭವನ್ನು ಮಾಜಿ ಪ್ರಧಾನಮಂತ್ರಿಗಳು, ಕನ್ನಡದ ಹೆಮ್ಮೆ ಸನ್ಮಾನ್ಯ ದೇವೇಗೌಡರವರು ಉದ್ಘಾಟನೆ ಮಾಡಲಿದ್ದಾರೆ. ಅವರ ಪುತ್ರರಾದ ಕುಮಾರಸ್ವಾಮಿಯವರು ಇರ್ತಾರೆ, ಪ್ರಹ್ಲಾದ್ ಜೋಶಿ ಅವರು, ಈಗೆಲ್ಲ ಇನ್ವಿಟೇಷನ್ಸ್ ತಮ್ಮ ಕೊಟ್ಟಿದ್ದಾರೆ.
ದೆಹಲಿನಲ್ಲಿ ಈ ಬಗ್ಗೆ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದಾರೆ. ಈ ಕ ಭಾವಚಿತ್ರವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು, ಇವರಿಗೆ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಅಂತಂದರೆ ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ಒಂದು ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ತಂದು ಅನುಮೋದನೆಯನ್ನು ಮಾಡಿದ್ದಾರೆ. ಇವರಿಗೆ ಭಾರತ ರತ್ನ ಪ್ರಶಸ್ತಿ ಶಿಫಾರಸು ಮಾಡಬೇಕು ಅಂತೇಳಿ ಕರ್ನಾಟಕದಿಂದ ಶಿಫಾರಸು ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಆಮೇಲೆ ಕೇಂದ್ರ ಸಚಿವರಾದಂಥ ಶೋಭಾ ಕಾರಂದ್ಲಾಜೆಯವರು, ಮೈಸೂರಿನ ಶಾಸಕರು ಮಾಜಿ ಮಂತ್ರಿಗಳು ಜಿ ಟಿ ದೇವೇಗೌಡರು ಬರ್ತಾ ಇದ್ದಾರೆ. ಪ್ರೊಫೆಸರ್ ವಿ ಸಿಗಳಾಗಿದ್ದಂಥ ಡಾಕ್ಟರ್ ಕೆ ಎಸ್ ರಂಗಪ್ಪನವರು ಮತ್ತು ಡಾಕ್ಟರ್ ಟಿ ಎ ಶೇಖರ್ ಅವರು ಬರ್ತಾ ಇದ್ದಾರೆ. I A S ಅಧಿಕಾರಿಗಳಾಗಿದ್ದಂಥ ಡಾಕ್ಟರ್ ಸಿ ಸೋಮಶೇಖರ್ ಇಲ್ಲೇ ಇದ್ದಾರೆ, ಅವರು ಸಹ ಬರ್ತಾ ಇದ್ದಾರೆ. ಟಿ ತಿಮ್ಮೇಗೌಡರು ಬರ್ತಾ ಇದ್ದಾರೆ. ತ್ರಿರಂಗ ಭಾಷಾ ವಿಷಯದಲ್ಲಿ ಆ ಒಂದು ಬುಕ್ಕನ್ನು ರಚಿಸಿರ್ತಕ್ಕಂಥ ಡಾಕ್ಟರ್ ಪ್ರೊಫೆಸರ್ ಸಿ ನಾಗಣ್ಣವರು, ಆಮೇಲೆ ಪ್ರಭುಶಂಕರ್ ಸಿ ಜಿ ಅವರು, ಡಾಕ್ಟರ್ ಸಿ ಕೆ ಶಿವಾರೆಡ್ಡಿ ಅವರು ಬರ್ತಾ ಇದ್ದಾರೆ. ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರು ವಹಿಸ್ತಾ ಇದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ಪರಮ ಪೂಜ್ಯ ಶ್ರೀ ನಿರ್ಮಲ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಂಜಾವಧೂತ ಮಹಾಸ್ವಾಮೀಜಿಯವರು, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಇರ್ತಾರೆ. ಆ ಸಮಾರೋಪ ಸಮಾರಂಭ ಉದ್ಘಾಟನೆಯನ್ನು ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಉದ್ಘಾಟನೆ ಮಾಡಿಕೊಳ್ಳಲಿದ್ದಾರೆ. ಮತ್ತು ತ್ರಿರಂಗ ರಾಷ್ಟ್ರಕವಿ ಕುವೆಂಪುರವರ ಸಾಹಿತ್ಯ ಅವಲೋಕನ ಪುಸ್ತಕವನ್ನು ಸಂತೋಷ್ ಜಿ ಅವರು, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ, ಭಾರತೀಯ ಜನತಾ ಪಾರ್ಟಿ, ಅವರು ಸಹ ಈ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಒಪ್ಪಿ ಬರ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಕೇಂದ್ರದ ಐದು ಸಚಿವರು ಎಚ್ ಡಿ ಕುಮಾರಸ್ವಾಮಿಯವರು, ಪ್ರಹ್ಲಾದ್ ಜೋಶಿ ಅವರು, ಆಮೇಲೆ ಕೇಂದ್ರದ ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ಸಚಿವರು ಗಜೇಂದ್ರ ಸಿಂಗ್ ಶೇಖಾವತ್ರವರು ಆಗಮಿಸ್ತಾ ಇದ್ದಾರೆ.
ಮತ್ತು ನಮ್ಮ ಮೈಸೂರಿನ ಬೆಂಗಳೂರಿನವರಾದಂಥ ವಿ ಸೋಮಣ್ಣವರು ಸಚಿವರು, ಎಂ ವೀರಪ್ಪ ಮೊಯ್ಲಿಯವರು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಯಾಗಿರ್ತಕ್ಕಂಥ ಡಿ ಬಿ ಜಯಚಂದ್ರರವರು ಸಹ ಭಾಗವಹಿಸ್ತಾ ಇದ್ದಾರೆ. ಹಿರಿಯ ಸಾಹಿತಿಗಳು ವಿಶೇಷ ಆಹ್ವಾನಿತರಾಗಿ ಬರ್ತಾ ಇದ್ದಾರೆ. ನಮ್ಮ ಪ್ರೊಫೆಸರ್ ಹಂಪ ನಾಗರಾಜಯ್ಯನವರು, ಚಂದ್ರಶೇಖರ್ ಕಂಬಾರವರು ಜ್ಞಾನಪೀಠ ಪ್ರ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಿ ಪಿ ಕೆ ಅವರು, ಆಮೇಲೆ ಎಂ ಪಿಗಳಾಗಿರ್ತಕ್ಕಂಥ ಯದುವೀರ ಕೃಷ್ಣದತ್ತ ಒಡೆಯರು ಮೈಸೂರು ಕೊಡಗು ಹಾಗೂ ಬೆಂಗಳೂರಿನ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಲೋಕಸಭಾ ಸದಸ್ಯರು ಗ್ರಾಮಾಂತರ ಹಾಗೂ ದಕ್ಷಿಣ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ತೇಜಸ್ವಿ ಸೂರ್ಯರವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ತಾವು ತಮ್ಮ ಪತ್ರಿಕೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ವ್ಯಾಪಕವಾಗಿ ಪ್ರಚಾರ ಮಾಡಿಸಿ ದೆಹಲಿ ಕಾರ್ಯಕ್ರಮದಲ್ಲಿ ನಮ್ಮ ಮ ಬೆಂಗಳೂರು, ಮೈಸೂರು ಈ ಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹಿತ್ಯಾಭಿಮಾನಿಗಳು ಅಭಿಮಾನಿಗಳು ಹಾಗೂ ಕುವೆಂಪುರವರ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಚುನಾಯಿತ ಪ್ರತಿನಿಧಿಗಳು ಬರಬೇಕು, ಸಾರ್ವಜನಿಕರು ಬರಬೇಕು ಅಂತೇಳಿ ವಿನಂತಿಯನ್ನು ಮಾಡಿ ತಮ್ಮ ಮೂಲಕ ಆಹ್ವಾನವನ್ನು ನೀಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.